ವೀಕ್ಷಕರೇ, ನಾನು ಇವತ್ತು ಕಳಸ ತಾಲೂಕಿನ ಕಳಸ ಗ್ರಾಮ ವ್ಯಾಪ್ತಿಗೆ ಬರುವ ಹಡ್ಲುಮನೆ ಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದಲ್ಲಿ ಹಲವು ಹಲವು ವರ್ಷಗಳಿಂದ ಒಂದು ಬೇಡಿಕೆಯನ್ನು ಈಡೇರಿಸಿದ ನಮ್ಮ ಕ್ಷೇತ್ರದ ಶಾಸಕಿ ನಯನ ಮೋಟಮ್ಮ ಇವತ್ತು ಆ ಭಾಗಕ್ಕೆ ಬಂದಿದ್ದೇನೆ. ಆ ಭಾಗದಲ್ಲಿ ಸೇತುವೆ ಕೂಡ ಪೂರ್ಣಗೊಂಡಿದೆ. ಹಾಗಾಗಿ ಅವರು ಇಂದು ನಮ್ಮ ನ್ಯೂಸ್ ಕರ್ನಾಟಕವನ್ನು ಕೂಡ ಇಲ್ಲಿಗೆ ಬನ್ನಿ, ನಿಮ್ಮ ಬಗ್ಗೆ ನಮಗೂ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕು ಅಂತ ಹೇಳಿ ಕರೆದಿದ್ದಾರೆ. ಕೆಲವು ವಿಡಿಯೋ ಹಿಂದಿನ ವಿಡಿಯೋದಲ್ಲಿ ಕೂಡ ನಮ್ಮ ಇಲ್ಲಿ ಅವರು ಕೂಡ ಇದ್ದಾರೆ.
ನೀವು ಮಾಡಿ ಮಾಡಿ, ನಾ ಹೊರಟೆ.
ಇವತ್ತು ಆ ಭಾಗದ ಜನರ ಅನಿಸಿಕೆ ಮತ್ತು ಆ ಬೇಡಿಕೆಯನ್ನು ಈಡೇರಿಸಿದ ಶಾಸಕರ ಬಗ್ಗೆ ಇಲ್ಲಿನ ಜನರು, ಗ್ರಾಮದ ಜನರು ಏನು ಹೇಳ್ತಾರೆ ನೋಡೋಣ ಬನ್ನಿ. ಇವತ್ತು ಅವರಾಗೇ ನಮ್ಮನ್ನು ಕರೆದಿದ್ದಾರೆ. ನೋಡುವ, ಅದು ಯಾವುದಕ್ಕೆ ಕರೆದಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಆ ಸೇತುವೆ ಬಗ್ಗೆನ ಎಷ್ಟು ಮಟ್ಟಿಗೆ ಕೆಲಸಗಳಾಗ್ತಾ ಇದ್ದಾವೆ ನೋಡುವ ಬನ್ನಿ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಮಾವಿನಕೆರೆ ಗ್ರಾಮ ವ್ಯಾಪ್ತಿಗೆ ಬರುವ ಇದು ಕಳಸದ ಹಡ್ಲುಮನೆ ಗ್ರಾಮದ ಒಂದು ಹಲವು ವರ್ಷಗಳ ಒಂದು ಬೇಡಿಕೆ ಇತ್ತು. ಈ ಭಾಗದಲ್ಲಿ ಸೇತುವೆ ಇಲ್ಲ ಅಂತೇಳಿ ಹಲವಾರು ವರ್ಷಗಳನ್ನು, ಸುಮಾರು ಒಂದು ಎಪ್ಪತ್ತು ವರ್ಷಗಳಿಂದ ಒಂದು ಬೇಡಿಕೆ ಇಟ್ಟಿದ್ರು. ಅದನ್ನು ಇಂದು ಅವರು ಅಂದರೆ ಅಂದರೆ ಕೆಲವು ಒಂದು ತಿಂಗಳ ಹಿಂದೆ ಕೂಡ ನಾವೊಂದು ವರದಿ ಮಾಡಿದ್ದೀವಿ. ವರದಿಯ ಒಂದು ನಾಲ್ಕೈದು ಸಲ ವರದಿ ಮಾಡಿದ್ದೀವಿ. ಆ ವರದಿಯ ಬೆನ್ನಲ್ಲೇ ನಮ್ಮ ಕ್ಷೇತ್ರ ಶಾಸಕರು, ಜನಪ್ರತಿನಿಧಿಗಳು ಕೂಡಲೇ ಅದು ಎಚ್ಚೆತ್ತುಕೊಂಡು ಈ ಭಾಗದ ಒಂದು ಆದಷ್ಟು ಬೇಗ ಈ ಸೇತುವೆಯನ್ನು ನಿರ್ಮಾಣ ಮಾಡಬೇಕಂತೇಳಿ ಒಂದು ಪಣ ತೊಟ್ಟಿದ್ದಾರೆ. ಒಂದು ಈ ಗ್ರಾಮದಲ್ಲೂ ಕೂಡ ಖುಷಿಯಾಗಿದೆ. ಈ ಒಂದು ಸೇತುವೆ ನಮಗೆ ಈ ಬಾ ಈ ಥರ ಒಂದು ಸೇತುವೆ ಮಾಡಿಕೊಟ್ಟಿದ್ದಕ್ಕೆ ಕ್ಷೇತ್ರದ ಶಾಸಕರು ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿದ್ದಾರೆ. ಅದೇ ರೀತಿ ಇಲ್ಲಿನ ಜನರ ಹತ್ರನೂ ಕೂಡ ನಾವೊಂದು ಮಾಹಿತಿ ಕೇ ಕೇಳ್ಕೊಳ್ಳೋಣ. ಅದೇ ರೀತಿ ನಾನು ಇದ್ರ ಬಗ್ಗೆ ಒಂದು ಸೇತುವೆ ಬಗ್ಗೆ ಅಂದ್ರೆ ಇವರ ಒಂದು ಕಾಲ್ಸಂಕವನ್ನು ಮಾಡ್ಕೊಂಡಿದ್ರು, ಅದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ. ಮೊದಲು ಈ ಒಂದು ಮರ ಅಂದ್ರೆ ಮರ ಕಡ್ದು ಇದನ್ನೊಂದು ಸೇತುವೆ ತರಾನೇ ಮಾಡ್ಕೊಂಡಿದ್ದಾರೆ. ಅದು ಯಾವ ಭಾಗದಲ್ಲಿ ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಒಂದು ಭಾಗದಲ್ಲಿ ಒಂದು ಮೂರು ನಾಲ್ಕು ಮರಗಳನ್ನು ಹಾಕಿದ್ದಾರೆ. ಪಕ್ಕದಲ್ಲಿ ಒಂದು ದಬ್ಬೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಪಕ್ಕದಲ್ಲಿ ಅಂದ್ರೆ ಕೆಲವೊಂದು ಹನ್ನೆರಡು ವರ್ಷ ಹಿಂದೆ ಕೂಡ ಒಂದು ಸೇತುವೆಯನ್ನು ಕೂಡ ಮಾಡ್ಕೊಂಡು ಪಿಲ್ಲರ್ ಹಾಕಿದ್ದು ಉಂಟು. ಅದು ಸೇತುವೆ ಆಗಿರಲಿಲ್ಲ, ಪಿಲ್ಲರ್ ಒಂದು ಹಾಕಿಟ್ಟಿದ್ದಾರೆ ಅಷ್ಟೇ. ಬಿಟ್ರೆ ಅವ್ರಿಗೆ ತಾತ್ಕಾಲಿಕವಾಗಿ ಓಡಾಡ್ಲಿಕ್ಕೆ ಇಲ್ಲಿ ಶಾಲಾ ಮಕ್ಕಳಾಗ್ಲಿ ಮತ್ತೆ ಹಿರಿಯರ ಹಾಸ್ಪಿಟಲ್ಗೆ ಎಲ್ಲರೂ ಯಾವ್ದಕ್ಕಾದ್ರೂ ಹೋಗ್ಬೇಕಾದ್ರೂ ಈ ಕಾಲ್ಸಂಕದಲ್ಲೇ ಬರ್ಬೇಕಾಗಿದ್ದ ಒಂದು ಪರಿಸ್ಥಿತಿ ಇತ್ತು.
ಇದರಲ್ಲಿ ಕೆಲವರೊಬ್ರು ಅಂದ್ರೆ ಇಲ್ಲಿನ ಒಂದು ಗ್ರಾಮದ ಜನರು ಕೂಡ ಹಿಂಗೆ ಓಡಾಡೋ ಟೈಮಲ್ಲಿ ಮಳೆಗಾಲದಲ್ಲಿ ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗಿದ್ರು, ಅವರು ಕೂಡ ಸಾವನ್ನಪ್ಪಿದ್ರು. ಅದೇ ರೀತಿ ಆದ್ರೂ ಕೂಡ ನಮ್ಮ ಸರ್ಕಾರ, ಹಿಂದಿನ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿಲ್ಲ. ಅದೇ ರೀತಿ ಈಗ ನಾವು ಇದರ ಹಿಂದೆ ಕೂಡ ನಾವೊಂದು ನಾಲ್ಕೈದು ಸಲ ವರದಿ ಮಾಡಿದ ಮೇಲೆ ನಮ್ಮ ನ್ಯೂಸ್ ಕರ್ನಾಟಕ ತಂಡ ಕೂಡ ಗ್ರೌಂಡ್ ರಿಪೋರ್ಟ್ ಮಾಡಿತ್ತು. ಆದ್ರೂ ಕೂಡ ಈಗ ಕೆಲವೊಂದು ತಿಂಗಳ ಹಿಂದೆ ಕೂಡ ನಾವು ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿದ್ದೀವಿ. ಮಾಡಿದ ತಕ್ಷಣನೇ ಕ್ಷೇತ್ರದ ಶಾಸಕರು ಹಾಗೂ ಜನಪ್ರತಿನಿಧಿಗಳು ಬಂದು ಎಲ್ಲ ಸೇರ್ಕೊಂಡು ಈ ಭಾಗದ ಒಂದು ಸೇತುವೆ ನಿರ್ಮಾಣ ಮಾಡಬೇಕು ಅಂತೇಳಿ ಅವರು ಒಂದು ಏನು ಆಸೆ ಇತ್ತು ಈ ಗ್ರಾಮದ ಜನರ, ಅದನ್ನು ಕೂಡ ನಾನು ನಿಮಗೆ ತೋರ್ತೀನಿ. ನೂತನವಾಗಿ ಒಂದು ನಿರ್ಮಾಣವಾಗುತ್ತಿರುವ ಅಂತ ಒಂದು ಸೇತುವೆ ಕೂಡ ಅದು ಕೊನೆ ಹಂತದಲ್ಲಿದೆ. ಈಗೇನು ಫುಲ್ಲು ಕೆಲಸಗಳಾಗಿದೆ. ಇನ್ನು ಅದನ್ನೆಲ್ಲ ಸ್ವಲ್ಪ ಆ ಸೈಡಲ್ಲೆಲ್ಲ ಪಟ್ಟಿ ಎಲ್ಲ ಇದೆ, ಅದನ್ನೆಲ್ಲ ಬಿಚ್ಚಬೇಕು ಅವರು. ಅದೇ ರೀತಿ ನೋಡಿ, ಯಾವ ಥರ ಗಟ್ಟಿ ಮುಟ್ಟಾಗಿದೆ. ಇನ್ನೊಂದು ಸಾಧಾರಣ ಅಂದ್ರೆ ಎಷ್ಟು ವರ್ಷ ಆದ್ರೂ ಇದು ಅಲ್ಲಾಡೋದೇ ಇಲ್ಲ, ಮಳೆ ಬಂದ್ರೂ ತೊಳ್ಕೊಂಡು ಹೋಗಲ್ಲ ಅಂತ ಒಂದು ಗಟ್ಟಿಮುಟ್ಟಾಗಿ ಒಂದು ಸೇತುವೆ ಕೂಡ ನಿರ್ಮಾಣ ಮಾಡಿದ್ದಾರೆ. ಈ ಭಾಗದ ಒಂದು ಹಡ್ಲುಮನೆ ಗ್ರಾಮದ ಜನರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಹತ್ರ ನಾನು ಇದ್ರ ಈ ಸೇತುವೆ ಬಗ್ಗೆ ಏನು ಅವರ ಅನಿಸಿಕೆ, ಎಷ್ಟು ಆ, ನ ಅವರು ಕನ್ಸ್ ಕಂಡಿದ್ರು, ಆ ಕನ್ಸು ನನ್ಸಾಗಿದ್ಯಾ ಅಂತ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಆ, ಈ ಸೇತುವೆ ನಿಮ್ಗೆ ಅಂದ್ರೆ ನೀವೇ ಮಾಡ್ಕೊಂಡಿರುವಂತ ಒಂದು ಕಾಲ್ಸಂಕ ಮಾಡ್ಕೊಂಡಿದ್ರಿ, ಅದರಲ್ಲಿ ಸುಮಾರು ಒಂದು ಎಪ್ಪತ್ತೆಂಬತ್ತು ವರ್ಷಗಳಿಂದ ಓಡಾಡ್ತಾ ಇದ್ರಿ.
ಹೌದು. ಹೌದೌದು.
ಅದೇ ರೀತಿ ಈಗ ಹೊಸ ಸೇತುವೆ ಆಗಿದೆ, ಎಷ್ಟು ಖುಷಿ ಆಗ್ತಾ ಇದೆ?
ಈಗ ತುಂಬಾ ಖುಷಿ ಆಗ್ತಾ ಉಂಟು ನಮಗೆ. ಈಗ ಹಳೆ ಸೇತುವೆ ಅಂತ ಹೇಳ್ಕೊಂಡು ಅದು ನಮಗೆ ಮಾಡ್ಕೊಡ್ತೇವೆ ಅಂತ ಹೇಳ್ಕೊಂಡು ಒಂದು ಹತ್ತು ಹದಿನೈದು ವರ್ಷದಿಂದ ಇತ್ಲಾಗೆ ಒಂದು ಪಿಲ್ಲರ್ ಹಾಕಿ ಹೋಗಿದ್ದಾರೆ. ಆದ್ರೆ ಏನು ಪ್ರಯೋಜನ ಆಗಿಲ್ಲ. ಮತ್ತೆ ಆ ಪಕ್ಕದಲ್ಲಿ ಮೇಲೆ ಕೆಳಗೆ ಒಂದು ಎರಡು ಸೇತುವೆ ಇದ್ವಿ, ಅದು ನಮಗೇನು ಆಗಲ್ಲ. ನಮ್ಮ ಮನೆ ಇದರಲ್ಲಿ ನಾವು ಕಾಲ್ ಸಂಕದಲ್ಲಿ ಬರ್ತಿದ್ದಾವೆ ನೀವು. ಈಗ ನ್ಯೂಸ್ ನ್ಯೂಸ್ ಕರ್ನಾಟಕದವ್ರು ಬಂದು ಇದನ್ನೆಲ್ಲ ಮಾಡ್ಕೊಂಡು ಹೋದ್ಮೇಲೆ ನಮಗೆ ಈಗ ಒಂದು ಸೇತುವೆ ಭಾಗ್ಯ ಸಿಕ್ಕಿದೆ, ಸೇತುವೆ ಆಗಿದೆ, ತುಂಬಾ ಖುಷಿ ಆಗ್ತಾ ಉಂಟು.
ಈಗ ಅದೇ ರೀತಿ ನಿಮಗೆ ಪ- ಪ್ರತಿಯೊಂದನ್ನು ಈ ಒಂದು ಭತ್ತ ಆಗ್ಲಿ, ಕಾಫಿ ಆಗ್ಲಿ, ಅಡಿಕೆ ಆಗ್ಲಿ, ಎಲ್ಲದಕ್ಕೂ ಅಕ್ಕಿ ಆಗ್ಲಿ, ಪ್ರತಿಯೊಂದು ಹೊತ್ಕೊಂಡ್ ಬರ್ಬೇಕು, ಹೊತ್ಕೊಂಡೇ ಹೋಗ್ಬೇಕು ಈ ರಸ್ತೆಯಲ್ಲಿ.
ಹೌದು.
ಅಂತ ಒಂದು ಅಂದ್ರೆ ಸರಿಯಾದ ಮಾರ್ಗ ಇಲ್ಲ ನಿಮಗೆ.
ಹೌದು.
ಹಾಗಾಗಿ ನೀವು ಇಲ್ಲಿ ಬೇರೆ ಸ್ಥಳೀಯ ಒಂದು ಜಾಗದಲ್ಲೇ ಓಡಾಡ್ತಾ ಇದ್ದೀರಿ.
ಹೌದು.
ಈಗ ಒಂದು ಸೇತುವೆ ಕೂಡ ಆಗಿದೆ. ಈ ಕ್ಷೇತ್ರದ ಶಾಸಕರಿಗೆ ಮತ್ತೆ ಜನಪ್ರತಿನಿಧಿ ಏನು ಹೇಳಕ್ ಇಷ್ಟಪಡ್ತೀರಾ?
ಅವರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಇದೀವಿ ನಾವು, ಎಲ್ಲ ಶಾಸಕರಿಗೆ ಆಗಲಿ ಯಾರಿಗಾದ್ರೂ ಅಷ್ಟೇ. ನಮಗೆ ಈಗ ಈ ಸೇತುವೆ ಆಗಕೂಡದಂತ ಅಡೆತಡೆಗಳು ಬಂದಿತ್ತು. ಆಮೇಲೆ ಈಗ ನಮ್ಮ ಇಲ್ಲಿ ಹೋಟ್ಲ ಮನೆ ಇದಕ್ಕೆ ಒಂದು ಸೇತುವೆ ಆಗ್ತಂತ ಹೇಳಿದ್ಮೇಲೆ ಎಲ್ಲರೂ ಬಂದು ಒಂದು ಮಾಡ್ಲಿ, ಅವರಿಗೆ ಒಂದು ಇದು ಅನುಕೂಲ ಆಗಲಿ ಅಂತ ಹೇಳ್ಕೊಂಡು ಎಲ್ಲ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು.
ಅದೇ ರೀತಿ ವೀಕ್ಷಕರೇ, ಏನ್ ಗೊತ್ತಾ, ನಾವು ಒಂದು ಹಳ್ಳಿ ಹಳ್ಳಿ ಭಾಗದ ಸಮಸ್ಯೆಗಳನ್ನು ನಿಮ್ಮ ಮುಂದೆ ಜನಪ್ರತಿನಿಧಿಗಳಾಗ್ಲಿ ಶಾಸಕರಿಗಾಗ್ಲಿ ಗಮನಕ್ಕೆ ತನ್ ತರ್ತೀವಿ ಬಿಟ್ರೆ ನಮಗೇನಿಲ್ಲ. ಈಗಿನ ಶಾಸಕರು ಸ್ವಲ್ಪ ಗಮನ ಹರಿಸಿ ಅನ್ನು ನಮ್ಮ ಕಳಸಾ ತಾಲೂಕಿನ ಹಳ್ಳಿ ಹಳ್ಳಿ ಭಾಗಗಳ ಸಮಸ್ಯೆಗಳನ್ನು ಕಂಡು ಈ ಕೆಲವು ಕಡೆ ಒಂದು ರಸ್ತೆಗಳು ಕೂಡ ಕಾಂಕ್ರೀಟ್ ರಸ್ತೆಗಳು ಕೂಡ ಆಗ್ತಾ ಇದ್ದಾವೆ, ಸೇತುವೆ ಕೂಡ ಆಗ್ತಾ ಇದ್ದಾವೆ. ಅದೇ ರೀತಿ ಸ್ವಲ್ಪ ಎಲ್ಲದೂ ಒಂದೇ ಸಲ ಆಗೋದಿಲ್ಲ, ಬಟ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಆದಷ್ಟು ನಮ್ಮ ಕಳಸ ಭಾಗಕ್ಕೆ ಏನೆಲ್ಲ ಅನುದಾನ ತರಬೇಕು ತರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಹಡ್ಲುಮನೆ ಗ್ರಾಮಕ್ಕೆ ಬಂದಿದ್ದೀವಿ. ಈ ಸೇತುವೆ ಬಗ್ಗೆ ಈ ಗ್ರಾಮದ ಜನರು ಕೂಡ ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಮ್ಮ ನ್ಯೂಸ್ ಕರ್ನಾಟಕನು ಕೂಡ ನಮ್ಮ ಮೂಡಿಗೆರೆ ಕ್ಷೇತ್ರದ ಶಾಸಕರಿಗೂ ಮತ್ತೆ ಇಲ್ಲಿನ ಜನಪ್ರತಿನಿಧಿಗಳಿಗೂ ಕೂಡ ನಾವು ಹೃತ್ಪೂರ್ವಕ ಧನ್ಯವಾದಗಳು. ಇಂಥ ಕೆಲಸಗಳು, ಇಂಥ ಒಂದು ಹಳ್ಳಿ ಭಾಗದ ಸಮಸ್ಯೆಗಳನ್ನು ಆದಷ್ಟು ಬೇಗ ಈ ತರ ಸಮಸ್ಯೆ ಬಂದಾಗ ಆ ನೀವು ಸ್ವಲ್ಪ ಗಮನ ಹರಿಸಿ ಆ ಊರಿನ ಜನರಿಗೆ ಏನಾದ್ರೂ ಒಂದು ದಾರಿ ವ್ಯವಸ್ಥೆ ಆಗ್ಲಿ, ಒಂದು ರೋಡಿನ ವ್ಯವಸ್ಥೆ ಆಗ್ಲಿ ಆದಷ್ಟು ಮಾಡಿಕೊಡ್ಲಿ. ಇದೇ ರೀತಿ ನಿಮ್ಮ ಸಹಕಾರನೂ ಇರ್ಲಿ ಅಂತ ಹೇಳ್ತಾ ಈಗ ಹಡ್ಲುಮನೆ ಗ್ರಾಮದ ಇನ್ನೊಬ್ರು ಕೂಡ ನಮ್ಮ ಜೊತೆ ಇದ್ದಾರೆ, ದೀಪಕ್ ಅಂತೇಳಿ. ಇವ್ರ ಹತ್ರ ನಾನು ಈ ಸೇತುವೆ ಬಗ್ಗೆ ಏನು ಅಂತ ಕೇಳೋಣ. ದೀಪಕ್ ಅವರೇ ಈಗ ಈ ಸೇತುವೆಯಲ್ಲಿ ನೀವು ಹಲವಾರು ವರ್ಷಗಳಿಂದ ನಿಮ್ಮ ಹಿರಿಯವರು ಎಲ್ಲ ಈ ಸೇತುವೆ ಮುಖಾಂತರ ಬರ್ತಾ ಇದ್ರು, ಅಂದ್ರೆ ಅವರೇ ಮಾಡಿದಂತ ಒಂದು ಇದು ಸೇತುವೆ ಇದು.
ಸರ್ ನಮಸ್ತೆ. ಹೌದು. ಹೌದೌದು.
ಇದ್ರ ಬಗ್ಗೆ ನಿಮ್ಮ ಎರಡು ಅನಿಸಿಕೆ.
ಅನಿಸಿಕೆ ಅಭಿಪ್ರಾಯ ಹೇಳ್ಬೇಕಂದ್ರೆ ನಾನು ಎಂಟು ವರ್ಷದಿಂದ ನೋಡ್ಕೊಂಡ್ ಬರ್ತಿದೀನಿ. ಈ ಪಿಲ್ಲರ್ ಹಾಕಿರೋದ್ನ ಹಂಗೆ ಇದೆ, ಹಂಗೆ ಬಾಕಿ ಇದೆ. ನಮ್ಮ ಅಜ್ಜನ ಕಾಲದಿಂದ ಎಂಬತ್ತು ವರ್ಷದಿಂದ ಈ ಈ ಕಾಡಿಗೆ ಹೋಗಿ ಅಡಿಕೆ ಮರ ಮತ್ತೆ ಏನೋ ಒಂದು ಆಕಾಶ ಮರ ಆಗಿರ್ಬೋದು ಅದನ್ನ ತಂದು ಕಾಲ್ ಸಂಕವನ್ನ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ರು. ನಾವು ಸ್ಕೂಲಿಗೆ ಹೋಗೋ ಟೈಮಲ್ಲಿ ನಾವು ಕೂಡ ಆ ಸಂಕದಲ್ಲೇ ನಡ್ಕೊಂಡು ಹೋಗ್ಬೇಕಿತ್ತು. ನಮಗೆ ಸರಿಯಾದದೊಂದು ದಾರಿ ಇರ್ಲಿಲ್ಲ, ಸಂಕ ಇರ್ಲಿಲ್ಲ. ಮಳೆ ಬಂದ್ರು ಕೂಡ ಇದೇ ಸಂಕದಲ್ಲಿ ನಡ್ಕೊಂಡು ಹೋಗ್ಬೇಕಿತ್ತು. ಮಳೆ ಬಂದ್ರೆ ನಮ್ಗೆ ಈ ಸಂಕದಲ್ಲಿ ಹೋಗಕ್ಕೂ ಆಗ್ತಿರ್ಲಿಲ್ಲ, ಗದ್ದೆ ಮೇಲೆ ನೀರ್ ನೀರ್ ಬರ್ತಿತ್ತು. ನಾವು ಸ್ಕೂಲಿಗೆ ಹೋಗ್ಬೇಕಂದ್ರು ದೇವ್ರಗುಡ್ಡಕ್ಕಾಗಿ ದೇವ್ರಗುಡ್ಡದಿಂದ ಕಳಸ ಬಂದು ಕಳಸದಿಂದ ಕಲ್ಮಕ್ಕಿಗೆ ಬರ್ಬೇಕಿತ್ತು. ದೇವ್ರಗುಡ್ಡದಿಂದ ಕಳಸಕ್ಕೆ ಮೂರ್ ಕಿಲೋಮೀಟರ್, ಅಲ್ಲಿಂದ ಎರಡ್ ಕಿಲೋಮೀಟರ್ ಕಲ್ಮಕ್ಕಿಗೆ. ಆ ಸ್ಕೂಲಿಗೆ ಬರ್ಬೇಕಾದ್ರು ಅದೇ ಇದೇ ಸೇತುವೆಯಲ್ಲಿ ಬರ್ಬೇಕಿತ್ತು. ಹಾಗೆ ಈ ಸೇತುವೆ ಮುಚ್ಚೋದ್ರೆ ನಾವು ದೇವ್ರಗುಡ್ಡ ದಾರಿಗಾಗಿ ಬರ್ಬೇಕಿತ್ತು ಸರ್.
ಈಗ ಹೊಸ ಸೇತುವೆ ಕೂಡ ನಮ್ಮ ಈ ಕ್ಷೇತ್ರದ ಶಾಸಕರು ಮತ್ತೆ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಈಗ ಕೆಲವು ದಿನ ಹಿಂದೆ ನಾವು ಒಂದು ವರದಿ ಮಾಡಿದ್ದೀವಿ.
ಹೌದು.
ವರದಿಯ ಬೆನ್ನಲ್ಲೇ ಕೂಡ ಈ ಜನಪ್ರತಿನಿಧಿಗಳು ಮತ್ತೆ ಕ್ಷೇತ್ರ ಶಾಸಕರು ನಿಮ್ಮ ಹಡ್ಲುಮನೆ ಗ್ರಾಮಕ್ಕೆ ಹೊಸ ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಇದು ಎಷ್ಟು ಖುಷಿಗಾಗಿದೆ?
ಇದು ತುಂಬಾ ಖುಷಿ ಇದೆ. ಯಾಕಂದ್ರೆ ನಾವು ಹಾ ಎಂಟ್ ಎಂಟು ವರ್ಷದಿಂದ ನೋಡ್ಕೊಂಡ್ ಬರ್ತಿರೋದು ಈ ಈ ಸಲ ನೆರವೇರಿದೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಶಾಸಕರಿಗೂ ನಾವು ಜನಪ್ರತಿನಿಧಿಗಳಾಗಿರ್ಬೋದು, ಅವರಿಗೂ ಕೂಡ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಮೊದಲನೇದಾಗಿ ನಮ್ಮ ನ್ಯೂಸ್ ಕರ್ನಾಟಕ ಗಣೇಶ್ ಅವರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರು ಒಂದ್ ನಾಲ್ಕು ಸಲ ಮಾಡಿದ್ದೀರಾ, ನೀವು ಕೂಡ ಮಾಡಿದ್ದೀರಾ, ಅದಕ್ಕೋಸ್ಕರ ನಿಮಗೂ ಮೊದಲನೇದಾಗಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಇದು ನಮ್ಮ ಈ ಹಡ್ಲುಮನೆ ಗ್ರಾಮದ ಜನರ ಒಂದು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಮ್ಮ ಶಾಸಕರು ಕೂಡ ಇದೊಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ರೆ ಇನ್ನಷ್ಟು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ ಇಲ್ಲಿ ಈ ಗ್ರಾಮದ ಜನರು ಕೂಡ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಅದೇ ರೀತಿ ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡಿ ಅಂತ ನಮ್ಮ ನ್ಯೂಸ್ ಕರ್ನಾಟಕ ಕೂಡ ನಿಮ್ಗೆ ಸದಾ ನಿಮ್ಮ ಜೊತೆ ಇರುತ್ತೆ. ಮಾಡ್ಕೊಳ್ಳಿ, ಇದೇ ರೀತಿ ನಿಮ್ಮ ಸಹಕಾರನೂ ಇರಲಿ ಅಂತ ಹೇಳ್ತಾ ಕ್ಯಾಮರಾಮ್ಯಾನ್ ದೀಪಕ್ ಗಣೇಶ್, ನ್ಯೂಸ್ ಕರ್ನಾಟಕ, ಕಳಸ.
ಹ್ಮ್.
ಅಜ್ಜಮ್ಮ, ಸೇತುವೆ ಆಗಿದೆಯಲ್ಲ, ಏ ಏನನ್ಸುತ್ತೆ ಈಗ ಹೊಸ ಸೇತುವೆ ಆಗಿದೆಯಲ್ಲ, ಸಂತೋಷ ಆಗ್ತಾ ಇದೆಯಾ?
ನಮಗೆ ಸಂತೋಷ ಆಗ್ತಾ ಉಂಟು. ಹ್ಞೂ
ಎಷ್ಟು ವರ್ಷದಿಂದ ಓಡಾಡ್ತಿದ್ರಿ?
ನಾವು ಸುಮಾರು ವರ್ಷದಿಂದ ಓಡಾಡ್ತಿದ್ದು.
ಹಾ
ಹ್ಞೂ ನಾವು ಮದುವೆಯಾಗಿ ಬರೋತ್ತಿಗೆ ಇಲ್ಲಿ ಸೇತುವೆ ಅಂತೂ ಸಂಕನೂ ಇಲ್ಲ.
ಹಾ
ಅಲ್ಲಿ ಅಲ್ಲಿ ಒಂದಿತ್ತು ಸಂಕ, ಅಲ್ಲಿ ಒಳಬೇರು ಗೆದ್ದಿಲ್ಲ ಒಂದಿತ್ತು, ಮತ್ತೆಂತ ಇರಲಿಲ್ಲ ಇಲ್ಲಿ ನಮಗೆ ಎಂತೂ ಇರಲಿಲ್ಲ.
ಹಾ ಇದೆಲ್ಲ ನೀವೇ ಮಾಡ್ಕೊಂಡಿರೋದು?
ಹ್ಞೂ, ಮತ್ತೆ ಮಾಡ್ಕೊಂಡು
ಹಾ ಹಾ ಈಗ ಹೊಸ ಸೇತುವೆ ಆಗಿದೆ, ಖುಷಿ ಆಗ್ತಾ ಇದೆ.
ಈಗ ಖುಷಿ ಆಗ್ತಾ ಉಂಟು.
ಹಾ
ಹೀಗೆ ಒಳ್ಳೆದಾದ್ರೆ ಸಾಕು.
ಹಾ ಮೇಡಮ್ ಅವರೇ, ಇದೀಗ ಈ ಒಂದು ಸೇತುವೆ, ಹೊಸ ಸೇತುವೆ ಕೂಡ ಆಗಿದೆ, ಎಷ್ಟು ಖುಷಿ ಆಗ್ತಾ ಇದೆ?
ಹೌದು, ತುಂಬ ಖುಷಿ ಆಗ್ತುಂಟು ಸರ್. ಯಾಕಂದರೆ ನಾನು ಮದುವೆ ಆಗಿ ಬಂದಲ್ಲಿಂದನೂ ಇದೇ ಥರ ಕ ನಾವು ಕೈಯಿಂದನೇ ಮಾಡಿ ಅಂತಂದರೆ ನಮ್ಮ ಮನೆಯವರು ಎಲ್ಲ ಸೇರಿ ಕೈಯಿಂದನೇ ಮಾಡಿರೋಂಥದ್ದು ಈ ಸೇತುವೆ.
ಹಾ
ನನ್ನ ಮಗ ಚಿಕ್ಕಲ್ಲಿಂದನೂ ನಾವು ಇದೇ ಸೇತುವೆಲೇ ತಿರುಗ್ತಿದ್ದಿದ್ದು. ನಮಗೂ ಒಂದು ಮನಸ್ಸಿತ್ತು ಸರ್, ಅಂದರೆ ಬೇರೆ ಸೇತುವೆ ಆಗಬೇಕು, ಇದರಲ್ಲಿ ನಡೆಯೋಕ್ಕಿಂತ ಅಂದರೆ ಹೊಳೆ ಬಂದಾಗ ಶಾಲೆಗೆಲ್ಲ ಮಕ್ಕಳು ಕರ್ಕೊಂಡೋಗಿ ತುಂಬ ಕಷ್ಟ ಆಗ್ತಿತ್ತು ನಮಗೆ. ಈಗ ಸೇತುವೆ ಮಾಡಿದ್ರೆ ತುಂಬ ಖುಷಿ ಆಗ್ತುಂಟು, ಮಕ್ಕಳೆಲ್ಲ ಅದ್ರಲ್ಲಿ ನಡಿಬೋದು, ಅಂದರೆ ಹೊಳೆ ಬಂದ್ರೂ ಸ್ಕೂಲಿಗೆ ಹೋಗ್ಬೋದು ಅನ್ನೋದು ತುಂಬ ಖುಷಿ ಇದೆ ಸರ್.
ಸೇತುವೆ ಆಗಿ ಮನೆಗಳೊಂದು ಮನೆ ಒಂದು.
ಅದೇ ರೀತಿ ನಮಗೆ ಹಳ್ಳಿ ಹಳ್ಳಿಗೆ ಇದು ಅಂದರೆ ಕ್ಷೇತ್ರಕ್ಕೆ ಈಗ ಹೆಲ್ಪ್ ಮಾಡಿದ್ದಾರೆ ನಮಗೆ. ಈ ಥರ ಸೇತುವೆ ಎಲ್ಲ ಆಗದಿರೋಕ್ಕಿಂತ ಮುಂಚೆ ಅವ್ರು ಬಂದು ವಿಡಿಯೋ ಮಾಡಿ ನಮಗೆ ಈ ಸೇತುವೆ ಬಗ್ಗೆ ಎಲ್ಲ ಇದು ಮಾಡಿ ವಿಡಿಯೋ ಮಾಡಿ ಹಾಕಿದ್ದಾರೆ. ಅದರಿಂದನೂ ಅವರು ಅಂದರೆ ಅಧಿಕಾರಿಗಳು ಆ ವಿಡಿಯೋ ನೋಡಿನೇ ಸಹ ನಮಗೆ ಈ ಥರ ಸಹಕರಿಸಿದ್ದು ಅಂತ ಹೇಳಿ ಅಂದ್ಕೊಳ್ತಿದ್ದೀವಿ. ಹಾಗಾಗಿ ಗಣೇಶ್ ಅಣ್ಣನವರಿಗೂ ನಾವು ತುಂಬ ಹೃದಯದಿಂದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಈಗ ಅದೇ ರೀತಿ ಈ ಸೇತುವೆ ಕೂಡ ಆಗಿದೆ.
ಆಗಿದೆ.
ಕ್ಷೇತ್ರದ ಶಾಸಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಜನಪ್ರತಿನಿಧಿಗಳಿಗೆ ಮತ್ತೆ ಕ್ಷೇತ್ರದ ಶಾಸಕರಿಗೂ?
ಅದೇ ಅವರಿಗೆ ನಾವು ಹೇಳ್ಬೇಕಂದ್ರೆ ಅದೇ ಸರ್, ಈಗ ಸೇತುವೆ ಮಾಡಿಕೊಟ್ಟಿದ್ದಾರೆ, ಅವರಿಗೂ ನಮ್ಮ ಕಡೆಯಿಂದ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್ ನಾವು.
ಅದೇ ರೀತಿ ನಮ್ಮ ಇನ್ನೊಬ್ರು ಕೂಡ ಇದ್ದಾರೆ, ನೋಡುವ ಮಾತಾಡೋಣ. ಅಮ್ಮ, ಈಗ ಸೇತುವೆ ನಿಮ್ದು ಮರದ್ದು ಹಾಕೊಂಡಿದ್ರಿ, ಈಗ ಹೊಸ ಸೇತುವೆ ಕೂಡ ಆಗಿದೆ, ಇದ್ರ ಬಗ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಹಾಂ, ಹೌದು. ಹಾಂ, ಇದ್ರ ಬಗ್ಗೆ ನಮಗೆ ಖುಷಿ ಆಗ್ತಿದೆ, ಭಾರಿ ಖುಷಿ ಆಗ್ತದೆ ನಮಗೆ. ಅವಾಗ ನಮ್ಮ ಕಾಲ ಕಾಲಲ್ಲಿ ನಡ್ಕೊಂಡು ಹೋಗೋಕೆ ಆಗ್ತಿರ್ಲ, ಏನೂ ಇಲ್ಲ.
ಹ್ಮ್
ಒಂದು ಹೊಳೆ ದಾಟಿ ಹೋಗ್ಬೇಕಿತ್ತು. ಈಗಂತೂ ನಮಗೆ ಭಾರಿ ಖುಷಿ ಬಿಟ್ಟು ಖುಷಿ.
ಹ್ಮ್ ಆದ್ರೆ ಎಷ್ಟೋ ವರ್ಷದ ಕನಸು ಇದು.
ಹಾಂ ಹಾಂ, ಎಷ್ಟೋ ವರ್ಷ ಕನಸಿಂದ ನಾವೀಗ ಒಂಥರ ಆಸೆಯಾಗಿ ಎಲ್ಲರೂ ಒಳ್ಳೇದಾಗ್ಬೇಕಂತ ಬಯಸ್ತಿದ್ದೀವಿ.
ಹಾಂ, ನಿಮ್ಮ ಹೆಸರೇನು?
ಹ್ಞೂ. ನನ್ನ ಹೆಸರು ದೇವಿ ಅಂತ. ಹಾಂ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.